ಹಲೋ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ಗುಣೋತ್ತರ ಶ್ರೇಣಿಗಳು ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಹಾಗೆ ಹಿಂದಿನ ಒಂದು ಕ್ಲಾಸ್ನಲ್ಲಿ ಎಂತ್ ಟರ್ಮನ್ನು ಯಾವ ರೀತಿಯಾಗಿ ಫೈಂಡ್ ಔಟ್ ಮಾಡಬೇಕು, ಅದಕ್ಕೆ ಸಂಬಂಧಿಸಿದ ಸೂತ್ರಗಳನ್ನು ಮತ್ತು ಕೆಲವೊಂದು ಎಕ್ಸಾಂಪಲ್ಗಳನ್ನು ಹಿಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡಿದ್ವಿ. ಈಗ ಮುಂದುವರೆದು ಗುಣೋತ್ತರ ಶ್ರೇಣಿಗಳ ಮೊತ್ತವನ್ನು ಕಂಡುಹಿಡಿಯುವಂಥ ಎಕ್ಸಾಂಪಲನ್ನು ಕೂಡ ನೋಡಿದ್ವಿ. ಇವಾಗ ಇಂಪಾರ್ಟೆಂಟ್ ಎಕ್ಸಾಂಪಲನ್ನು ಡಿಸ್ಕಸ್ ಮಾಡ್ತಾ ನೋಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡಿ. ಮೊದಲನೇದಾಗಿ ಪ್ರಶ್ನೆ, ಗುಣೋತ್ತರ ಶ್ರೇಣಿಯಲ್ಲಿ ಒಂದು ಪ್ಲಸ್ ಎರಡು ಪ್ಲಸ್ ನಾಲ್ಕು ಅಪ್ ಟು ಟೆನ್, ಹತ್ತನೇ ಪದದವರೆಗಿನ ಮೊತ್ತವನ್ನು ಕಂಡುಹಿಡಿಯಿರಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಗುಣೋತ್ತರ ಶ್ರೇಣಿಯನ್ನು ಕೊಟ್ಟಾಗ ಮೊದಲನೇ ಪದ ಏನಾಗಿರುತ್ತೆ? ಮೊದಲನೇ ಪದ ಒಂದು, ಸಾಮಾನ್ಯ ಅನುಪಾತ ಎರಡನೇ ಪದದಲ್ಲಿ ಮೊದಲನೇ ಪದವನ್ನು ಭಾಗಿಸಿದಾಗ ಸಿಗುವಂಥದ್ದು ಸಾಮಾನ್ಯ ಅನುಪಾತ. ಗುಣೋತ್ತರ ಶ್ರೇಣಿಯಲ್ಲಿರುವಂಥ ಪದಗಳ ಸಂಖ್ಯೆ ಎಷ್ಟಪ್ಪ ಅಂದರೆ ಹತ್ತು. ಅಂದರೆ ಈ ಒಂದು ಗುಣೋತ್ತರ ಶ್ರೇಣಿಯ ಸೀರೀಸಲ್ಲಿ ಕೊನೆಯದಾಗಿ ಕೊಟ್ಟಿರುವಂಥ ಸಂಖ್ಯೆ ಎಷ್ಟು? ಹತ್ತಿದೆ. ಹಾಗಾಗಿ ಈ ಒಂದು ಗುಣೋತ್ತರ ಶ್ರೇಣಿಯಲ್ಲಿ ಇರುವಂಥ ಅಷ್ಟು ಪದಗಳು ಎಷ್ಟಪ್ಪ ಅಂದರೆ ಎನ್ ಈಕ್ವಲ್ಸ್ ಟು ಟೆನ್ ಅಂತ ಆಗಿರುತ್ತೆ. ಹಾಗಾದರೆ ಎಂತ್ ಟರ್ಮ್ ಇಲ್ಲಿ ಗುಣೋತ್ತರ ಶ್ರೇಣಿಯ ಮೊತ್ತವನ್ನು ಕಂಡುಹಿಡಿಯಲು ಯಾವ ಸೂತ್ರವನ್ನು ಬಳಸಬೇಕು? ಈ ಸೂತ್ರ ಏನ ಏನಾಗಿರುತ್ತೆ ಅಂದರೆ ಈ ಒಂದು ಗುಣೋತ್ತರ ಶ್ರೇಣಿಯ ಸಾಮಾನ್ಯ ಅನುಪಾತದ ಮೇಲೆ ಡಿಪೆಂಡೆಂಟ್ ಆಗಿರುತ್ತೆ. ಈಗ ಸಾಮಾನ್ಯ ಅನುಪಾತ ಎನ್ನುವಂಥದ್ದು ಎರಡು ಬಂದಿದೆ, ಇದು ಒಂದಕ್ಕಿಂತ ಜಾಸ್ತಿ ಇದೆ. R is greater than one ಇದ್ದಾಗ ಮೊತ್ತವನ್ನು ಕಂಡುಹಿಡಿಯಲು ಬಳಸುವಂತಹ ಸೂತ್ರ S N is equal to A into bracket R is to N minus one divided by R minus one. R is less than one ಆಗಿದ್ದಾಗ ಸೂತ್ರ ಯಾವುದನ್ನು ಬಳಸಬೇಕು? R is less than one ಇದ್ದಾಗ S N is equal to A into bracket one minus R raise to N divided by one minus R ಅಂತ. ಓಕೆ, ಈಗ ಆರ್ ಟರ್ಮ್ಸ್ ಏನಿದೆ ಸಾಮಾನ್ಯ ಅನುಪಾತ, ಈ ಒಂದು ಟರ್ಮ್ ಇಂಟರ್ಚೇಂಜ್ ಆಗುತ್ತೆ. R is a less than equal to one. So ಇವಾಗ ನಮಗೆ ಅನುಪಾತ ಎಷ್ಟು ಸಿಕ್ಕಿದೆ? ಎರಡಿದೆ. ಎರಡು ಒಂದಕ್ಕಿಂತ ಜಾಸ್ತಿ ಇದೆ. ಹಾಗಾಗಿ ನಾವು ಈ ಸೂತ್ರವನ್ನು ಬಳಸ್ತಾ ಇದ್ದೀವಿ. ಮೊದಲನೇ ಪದ ಒಂದಿದೆ, ಅನುಪಾತ ಎರಡಿದೆ, ಎನ್ ಈಕ್ವಲ್ಸ್ ಟು ಟೆನ್ ಇದೆ, ಟೆನ್ ರೇಸ್ ಟು ಟೆನ್ ಬರುತ್ತೆ, minus one divided by two minus one. Two raise to ten ಅಂದಾಗ ಒನ್ ತೌಸಂಡ್ ಟ್ವೆಂಟಿ ಫೋರ್ ಬರುತ್ತೆ, ಮೈನಸ್ ಒನ್ ಅಂದಾಗ S N equal to one thousand twenty three ಎನ್ನುವಂಥದ್ದು ಈ ಒಂದು ಗುಣೋತ್ತರ ಶ್ರೇಣಿಯ ಮೊತ್ತ ಆಗಿರುತ್ತೆ. ನೆಕ್ಸ್ಟ್ ಉದಾಹರಣೆ, one plus one by three plus one by nine plus up to infinity, ಅಂದರೆ ಅಪರಿಮಿತ ಗುಣೋತ್ತರ ಶ್ರೇಣಿಯ ಮೊತ್ತವನ್ನು ಕಂಡುಹಿಡಿಯಿರಿ ಎನ್ನುವಂಥದ್ದು ಪ್ರಶ್ನೆ. ಈ ಒಂದು ಗುಣೋತ್ತರ ಶ್ರೇಣಿಯ ಮೊತ್ತವನ್ನು ಕಂಡುಹಿಡಿಯಲಿಕ್ಕೆ ಮೂರು ರೀತಿಯಾದ ಸೂತ್ರಗಳು ಬರ್ತವೆ. ಪರಿಮಿತ ಶ್ರೇಣಿಯನ್ನು ಕೊಟ್ಟಾಗ ಸಾಮಾನ್ಯ ಅನುಪಾತದ ಮೇಲೆ ಅವಲಂಬಿತ ಎರಡು ಪ್ರ ಎರಡು ಸೂತ್ರಗಳು. ಅದೇ ರೀತಿಯಾಗಿ ಅಪರಿಮಿತ ಈ ಒಂದು ಗುಣೋತ್ತರ ಶ್ರೇಣಿಯಲ್ಲಿ ಅಪರಿಮಿತ ಗುಣೋತ್ತರ ಶ್ರೇಣಿಯನ್ನು ಕೊಟ್ಟಾಗ ಅಲ್ಲಿ ಮೊತ್ತವನ್ನು ಕಂಡುಹಿಡಲಿಕ್ಕೆ ಬೇರೆಯಾದ ಸೂತ್ರವನ್ನು ಬಳಸ್ತೀವಿ. ಅದು ಯಾವ ಸೂತ್ರ ಅಂದರೆ S N is equal to S infinity ಅಂದರೆ ಅಪರಿಮಿತ ಗುಣೋತ್ತರ ಶ್ರೇಣಿ. S infinity is equal to A divided by one minus R. ಮೊದಲನೇ ಪದ ಒಂದಿದೆ, ಸಾಮಾನ್ಯ ಅನುಪಾತ ಅಂದರೆ ಎರಡನೇ ಪದಕ್ಕೆ ಒಂದನೇ ಪದವನ್ನು ಭಾಗಿಸಿದಾಗ one by three divided by one ಅಂದಾಗ ಒನ್ ಬೈ ತ್ರೀ ಬರುತ್ತೆ. One divided by one minus one by three ಅಂದಾಗ ತ್ರೀ ಇಂಟು ಒನ್ ತ್ರೀ ಆಗುತ್ತೆ. Three minus one divided by three ಅಂದಾಗ ಟೂ ಬೈ ತ್ರೀ. ಇದು ಟೂ ಬೈ ತ್ರೀ ವ್ಯುತ್ಕ್ರಮ ಅಥವಾ ಇನ್ವರ್ಸ್ ಆಗಿ ತೆಗೆದುಕೊಂಡಾಗ ತ್ರೀ ಬೈ ಟು ಎಂತಕ್ಕಂಥದ್ದು ಸಿಗುತ್ತೆ. ಈ ಒಂದು ಗುಣೋತ್ತರ ಶ್ರೇಣಿಯ ಅಪರಿಮಿತ ಮೊತ್ತ ಎನ್ನುವಂಥದ್ದು ತ್ರೀ ಬೈ ಟು ಅಂತ ಆನ್ಸರ್ ಬಂದಿರುತ್ತೆ. ನೆಕ್ಸ್ಟ್ ಮೂರನೇ ಒಂದು ಉದಾಹರಣೆ, ಎಸ್ ಏಯ್ಟ್ ಅಂದರೆ ಗುಣೋತ್ತರ ಶ್ರೇಣಿಯ ಎಂಟು ಪದಗಳ ಮೊತ್ತ ಐದುನೂರ ಹತ್ತಾಗಿದೆ. ಆರ್ ಈಕ್ವಲ್ಸ್ ಟು ಟು ಅಂದರೆ ಗುಣೋತ್ತರ ಶ್ರೇಣಿಯ ಸಾಮಾನ್ಯ ಅನುಪಾತ ಎರಡು ಇರುವ ಗುಣೋತ್ತರ ಶ್ರೇಣಿಯ ಮೊದಲ ಪದವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇವಾಗ ಗುಣೋತ್ತರ ಶ್ರೇಣಿಯ ಮೊದಲ ಎಂಟು ಪದಗಳ ಮೊತ್ತ ಐದುನೂರ ಹತ್ತಿದೆ, ಅನುಪಾತ ಎಷ್ಟಿದೆ? ಎರಡಿದೆ. ಮೊದಲನೇ ಪದವನ್ನು ಫೈಂಡ್ ಔಟ್ ಮಾಡಬೇಕು. So R equals to two ಅಂತಂದಾಗ R is greater than one ಆಗಿದ್ದಾಗ ಸೂತ್ರ S N is equal to A into bracket R raise to N minus one divided by R minus one. ಎವನ್ನು find out ಮಾಡಬೇಕಾಗಿದೆ. ಎನ್ ಈಕ್ವಲ್ಸ್ ಟು ಏಯ್ಟ್ ಅಂತಾಗಿರುತ್ತೆ. Two raise to eight minus one divided by two minus one. Two minus one ಅಂದಾಗ ಇಲ್ಲಿ ಒಂದೇ ಬರುತ್ತೆ. ಟೂ ರೇಸ್ ಟು ಏಯ್ಟ್ ಅಂದಾಗ two fifty six minus one ಅಂದಾಗ two fifty five. S N ಅಂದರೆ ಕೊಟ್ಟಿದ್ದಾರೆ ಐದುನೂರ ಹತ್ತು ಅಂತ. ಐದುನೂರ ಹತ್ತು ಡಿವೈಡೆಡ್ ಬೈ ಎರಡು ನೂರ ಐವತ್ತೈದು. ಎರಡು ನೂರ ಐವತ್ತೈದು ಒಂದಲೇ ಐ ಎರಡು ನೂರ ಐವತ್ತೈದು ಎರಡಲೇ, ಹಾಗಾಗಿ ಎ ಈಕ್ವಲ್ಸ್ ಟು ಟು. ಈ ಒಂದು ಗುಣೋತ್ತರ ಶ್ರೇಣಿಯ ಮೊದಲನೇ ಪದ ಎರಡು ಆಗಿರುತ್ತೆ. ನೆಕ್ಸ್ಟ್ ನಾಲ್ಕನೇ ಒಂದು ಉದಾಹರಣೆ, ಎರಡು ಪ್ಲಸ್ ನಾಲ್ಕು ಪ್ಲಸ್ ಎಂಟು ಈ ಶ್ರೇಣಿಯ ಎಷ್ಟು ಪದಗಳ ಮೊತ್ತ ಒಂದು ಸಾವಿರದ ಇಪ್ಪತ್ತೆರಡು ಆಗಿರುತ್ತೆ. ಇಲ್ಲಿ ಒಂದು ಗುಣೋತ್ತರ ಶ್ರೇಣಿನ ಕೊಟ್ಟಿದ್ದಾರೆ, ಮೊತ್ತವನ್ನು ಕೊಟ್ಟಿದ್ದಾರೆ. ಎಷ್ಟು ಪದಗಳ ಮೊತ್ತ ಎನ್ನನ್ನು ಫೈಂಡ್ ಔಟ್ ಮಾಡ್ಕೋಬೇಕು. ಮೊದಲನೇ ಪದ ಎರಡಾಗಿರುತ್ತೆ, ಅನುಪಾತ ಎರಡು ಬರುತ್ತೆ. ಎಸ್ ಎನ್ ವ್ಯಾಲ್ಯೂ ಕೊಟ್ಟಿದ್ದಾರೆ, ಎನ್ನನ್ನು ಫೈಂಡ್ ಔಟ್ ಮಾಡಬೇಕು. ಸೊ ಆರ್ ಅಂತ ಅಂದಾಗ R is greater than one, ಹಾಗಾಗಿ S N equal to A into bracket R raise to N minus one divided by R minus one. ಮೊದಲನೇ ಪದ ಎರಡಿದೆ, two raise to N minus one, two minus one ಅಂದಾಗ ಒನ್ ಬರುತ್ತೆ. ಸೊ ಇವಾಗ ಒಂದು ಸಾವಿರದ ಇಪ್ಪತ್ತೆರಡು two into bracket two raise to N minus one, ಈ ಟೂ ತೌಸಂಡ್ ಟ್ವೆಂಟಿ ಟೂಗೆ ಡಿವೈಡ್ ಆದಾಗ ಐದುನೂರ ಹನ್ನೊಂದು ಬರುತ್ತೆ. Two raise to N minus one, minus one ಈ ಕಡೆ ಬಂದಾಗ ಪ್ಲಸ್ ಒನ್ ಆಗುತ್ತೆ.
ಆವಾಗ ಐದುನೂರ ಹನ್ನೆರಡು ಆಗುತ್ತೆ ಟೂ ರೇಸ್ ಟು ಎನ್. ಇವಾಗ ನಮಗೆ ಒಂದು ಸೂತ್ರ ಗೊತ್ತಿದೆ, A raise to n is equal to A raise to m ಆಗಿದ್ದಾಗ ಆಧಾರ ಸಂಖ್ಯೆ ಈ ಘಾತ ಸಂಖ್ಯೆ ಒಂದೇ ಆಗಿದ್ದಾಗ ಆಧಾರ ಸಂಖ್ಯೆ ಕೂಡ ಏನಾಗಿರುತ್ತೆ ಅಂದರೆ ಒಂದೇ ಆಗಿರುತ್ತೆ ಅನ್ನುವಂಥ ನಿಯಮ ಗೊತ್ತಿರಬೇಕು. ಹಾಗಾಗಿ ಇಲ್ಲಿ ಟೂ ರೇಸ್ ಟು ಎನ್ ಇದೆ. ಈ ಐದುನೂರ ಹನ್ನೆರಡು ಎಂತಕ್ಕಂಥದ್ದನ್ನು ನಾವು ಎರಡರ ಘಾತದಲ್ಲಿ ಕನ್ವರ್ಟ್ ಮಾಡ್ಕೋಬೇಕು. ಇದನ್ನು ಎರಡರಿಂದ ನಾವು ಭಾಗಿಸ್ತಾ ಹೋದಾಗ ದೀರ್ಘ ಭಾಗಾಕಾರ ಮಾಡಿದಾಗ ಎರಡು ಎಷ್ಟು ಬಾರಿ ಎರಡರಿಂದ ಇದನ್ನು ಎಷ್ಟು ಬಾರಿ ಭಾಗಿಸಬೇಕು ಎನ್ನುವಂಥದ್ದನ್ನು ನೋಡಿದಾಗ ಟೂ ರೇಸ್ ಟು ನೈನ್ ಬರುತ್ತೆ. ಇಲ್ಲಿ ಆಧಾರ ಸಂಖ್ಯೆ ಎರಡು ಕಡೆಗೂ ಎರಡು ಆಗಿರೋದ್ರಿಂದ ಎರಡು ಸಂಖ್ಯೆಗಳನ್ನು ಸಮಗೊಳಿಸಿದಾಗ ಎನ್ ಈಕ್ವಲ್ಸ್ ಟು ನೈನ್ ಅಂತ ಬರುತ್ತೆ. ಈ ಒಂದು ಗುಣೋತ್ತರ ಶ್ರೇಣಿಯ ಒಂಬತ್ತು ಪದಗಳ ಮೊತ್ತ ಎಂತಕ್ಕಂಥದ್ದು ಒಂದು ಸಾವಿರದ ಇಪ್ಪತ್ತೆರಡು ಆಗಿರುತ್ತೆ. ನೆಕ್ಸ್ಟ್ ಉದಾಹರಣೆ, ಐದು ಪ್ಲಸ್ ಹತ್ತು ಪ್ಲಸ್ ಇಪ್ಪತ್ತು ಪ್ಲಸ್ ಈ ಶ್ರೇಣಿಯಲ್ಲಿ ಎಷ್ಟು ಅನುಪಾತ ಎಸ್ ಫೋರ್. ಈಗ ಈಗ ಒಂದು ಗುಣೋತ್ತರ ಶ್ರೇಣಿಯನ್ನು ಕೊಟ್ಟಿದ್ದಾರೆ. ಎರಡು ಪದಗಳ ಮೊತ್ತ ಅನುಪಾತ ನಾಲ್ಕು ಪದಗಳ ಅನುಪಾತ, ಎರಡು ಮೊತ್ತಗಳ ಅನುಪಾತವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಪ್ರಶ್ನೆ ಇದೆ. ಮೊದಲನೇದಾಗಿ ಗುಣೋತ್ತರ ಶ್ರೇಣಿಯ ಮೊದಲನೇ ಪದ ಐದು, ಸಾಮಾನ್ಯ ಅನುಪಾತ ಎರಡು ಬರ್ತಾ ಇದೆ. ಸೊ ಎರಡು ಅಂತಂದಾಗ R is greater than one. ಎರಡಕ್ಕೂ ಕೂಡ ಮೊತ್ತವನ್ನು ಕಂಡುಹಿಡಿಯುವಂಥ ಸೂತ್ರವನ್ನು ಅಪ್ಲೈ ಮಾಡಿದಾಗ S two is equal to A into bracket R raise to n minus one divided by R minus one. Next ಇವಾಗ ಮೊದಲನೇ ಪದನ ಐದಿದೆ, ಆರ್ ಅಂದರೆ ಎಷ್ಟು ಅಂತಂದರೆ ಆರ್ ಅನುಪಾತ ಕೊಟ್ಟಿದ್ದಾರೆ, ಎನ್ ಅಂದರೆ two minus one, five into bracket four minus one, two two ಝ four, four minus one three ಬರುತ್ತೆ. ಫೈವ್ ತ್ರೀ ಝ ಫಿಫ್ಟೀನ್ ಅಂದರೆ ಈ ಒಂದು ಎಷ್ಟು ಅಂದರೆ ಹದಿನೈದು ಸಿಗ್ತಾಯಿದೆ. ಅದೇ ರೀತಿಯಾಗಿ ಎಸ್ ಫೋರನ್ನು ಫೈಂಡ್ ಔಟ್ ಮಾಡಿದಾಗ ಇಲ್ಲಿ ಎಷ್ಟು ಸಿಗುತ್ತೆ, ಎಪ್ಪತ್ತೈದು ಸಿಗ್ತಾಯಿದೆ. ಈ ಒಂದು ಸೂತ್ರವನ್ನು ಅಪ್ಲೈ ಮಾಡಿ ಕ್ಯಾಲ್ಕುಲೇಟ್ ಮಾಡಿದಾಗ ಸೆವೆಂಟಿ ಫೈವ್ ಸಿಗುತ್ತೆ. ನಮಗೆ ಏನನ್ನು ಕೇಳಿದ್ದಾರೆ, ಎಷ್ಟು ಅನುಪಾತ ಎಸ್ ಫೋರ್, ಎಷ್ಟು ಅನುಪಾತ ಎಸ್ ಫೋರನ್ನು ಕೇಳಿದ್ದಾರೆ. ಈಗ ಬಂದಿರುವಂಥ ವ್ಯಾಲ್ಯೂಸ್ಗಳನ್ನು ಅನುಪಾತದಲ್ಲಿ ಕನ್ವರ್ಟ್ ಮಾಡಿದಾಗ fifteen three fifteen one ಝ fifteen three ಝ seventy five, ಒಂದು ಅನುಪಾತ ಐದು ಅಂತ ಹೇಳಿ ಆನ್ಸರ್ ಬರುತ್ತೆ. ನೆಕ್ಸ್ಟ್ ಉದಾಹರಣೆ, ಆರನೇ ಒಂದು ಉದಾಹರಣೆ, ಗುಣೋತ್ತರ ಶ್ರೇಣಿ ಎಸ್ ಸಿಕ್ಸ್ ಅನುಪಾತ S three is equal to one twenty six ಅನುಪಾತ ಒನ್ ಅಂತ ಇದೆ. ಈಗ ಗುಣೋತ್ತರ ಶ್ರೇಣಿಯ ಆರು ಪದಗಳ ಮೊತ್ತ ಒಂದು ನೂರ ಇಪ್ಪತ್ತಾರಿದೆ, ಗುಣೋತ್ತರ ಶ್ರೇಣಿಯ ಮೂರು ಪದಗಳ ಮೊತ್ತ ಒಂದಿದೆ. ಹಾಗಾದರೆ T four is equal to one twenty five ಅಂತ ಕೊಟ್ಟಿದ್ದಾರೆ. ಇಷ್ಟು ದತ್ತಾಂಶವನ್ನು ನಮಗೆ ಕೊಟ್ಟಿದ್ದಾರೆ.
ಎರಡು ಸಂಖ್ಯೆಗಳ ಅನುಪಾತವನ್ನು ಕೊಟ್ಟಿದ್ದಾರೆ, ನಾಲ್ಕನೇ ಪದವನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಈಗ ಅನುಪಾತವನ್ನು ತೆಗೆದುಕೊಳ್ಳೋಣ. ಆರನೇ ಪದ ಮತ್ತು ಮೂರನೇ ಪದಗಳ ಅನುಪಾತವನ್ನು ತೆಗೆದುಕೊಂಡಾಗ ಇಲ್ಲಿ ಎರಡು ಕಡೆಗೂ ಎ ಕಾಮನ್ ಇದೆ, ಎ ಕ್ಯಾನ್ಸಲ್ ಆಗುತ್ತೆ. R minus one R minus one cancel ಆಗುತ್ತೆ. ಉಳಿದಿರುವಂಥ ಟರ್ಮ್ ಏನು? R raise to n minus one R raise to n minus one. So ಇಲ್ಲಿ ಎನ್ ಏನು ಎನ್ ನಂಬರ್ ಏನಿದೆ ಡಿಫ್ರೆಂಟ್ ಆಗಿದೆ. ಇಲ್ಲಿ ಆರ್ ಇದೆ, ಇಲ್ಲಿ ಮೂರಿದೆ, ಹಾಗಾಗಿ ಅದು ಮಾತ್ರ ಉಳಿಯುತ್ತೆ. ಎಸ್ ಸಿಕ್ಸ್ ಅಂದರೆ R raise to six minus one, S three ಅಂದರೆ R raise to three minus one ಅಂತ ಬರುತ್ತೆ. ಈಗ ಎರಡದ್ರ ಅನುಪಾತ one twenty six divided by one. ಈಗ R raise to six minus one ಹೀಗೆ ಈ ರೀತಿಯಾಗಿರುವಂಥದ್ದನ್ನು ನಾವು ಎಕ್ಸ್ಪಾನ್ಷನ್ ಫಾರ್ಮಲ್ಲಿ ಅಥವಾ ಇದರ ಫ್ಯಾಕ್ಟರೈಸೇಷನನ್ನು ತೆಗೆದುಕೊಂಡಾಗ R raise to three minus one into bracket R raise to three plus one ಅಂತ ನಾವು ಬರಿಬೋದು. R raise to six minus ಒನ್ನರ ಅಪವರ್ತನಗಳನ್ನು ನಾವು ಈ ರೀತಿಯಾಗಿ ಬರಿಬೋದು. ಹಾಗಾಗಿ ಇಲ್ಲಿ ಅಪವರ್ತನವನ್ನು ತೆಗೆದುಕೊಂಡಿದ್ದೀವಿ, divided by R ಮ R raise to three minus one. ಎರಡು ಕಡೆಗೂ ಕಾಮನ್ ಆಗಿರುವಂಥದ್ದನ್ನು ಕ್ಯಾನ್ಸಲೇಷನ್ ಮಾಡಿ equals to one twenty six. One twenty six ಇದೆ, R cube plus one one twenty six ಇದು ಪ್ಲಸ್ ಇದೆ, ಈ ಕಡೆ ಬಂದಾಗ ಏನಾಗುತ್ತೆ? ಮೈನಸ್ ಆಗುತ್ತೆ, ಒನ್ ಟ್ವೆಂಟಿ ಫೈವ್ ಅಂತ ಆಗುತ್ತೆ. ಒನ್ ಟ್ವೆಂಟಿ ಫೈವ್ ಅಂತ ಇದೆ. ಇದನ್ನು ಒಂದು ಘಾತ ಸಂಖ್ಯೆಯಲ್ಲಿ ಕನ್ವರ್ಟ್ ಮಾಡಿದಾಗ ಫೈವ್ ರೆಸ್ಟು ಕ್ಯೂಬ್ ಬರುತ್ತೆ. ಅದೇ ರೀತಿ ಅಂದರೆ ಇದು ಆರ್ ಕ್ಯೂಬ್ ಇದೆ, ಅದಕ್ಕಾಗಿ ಇದನ್ನು ಕೂಡ ಕ್ಯೂಬ್ ರೂಪದಲ್ಲಿ ಕನ್ವರ್ಟ್ ಮಾಡಿದಾಗ ಫೈವ್ ರೆಸ್ಟು ಕ್ಯೂಬ್ ಬಂದಾಗ ಆರ್ ಈಕ್ವಲ್ಸ್ ಟು ಫೈವ್ ಅಂತ ಬಂತು. ಈ ಒಂದು ಗುಣೋತ್ತರ ಶ್ರೇಣಿಯ ಸಾಮಾನ್ಯ ಅನುಪಾತ ಐದು ಸಿಗ್ತಾ ಇದೆ. ಈ ಒಂದು ಅನುಪಾತವನ್ನು ಯೂಸ್ ಮಾಡಿಕೊಂಡು ಗುಣೋತ್ತರ ಶ್ರೇಣಿಯ ಮೊದಲನೇ ಪದವನ್ನು ಫೈಂಡ್ ಔಟ್ ಮಾಡಬೇಕು. ಯಾವ ರೀತಿಯಾಗಿ ಆರ್ ವ್ಯಾಲ್ಯೂವನ್ನು ಏನು ಮಾಡಬೇಕು? T four equal to T four ವ್ಯಾಲ್ಯೂವನ್ನು general formula ಯಾವ ರೀತಿಯಾಗಿ ಬರಿಬೋದಪ್ಪ ಅಂದರೆ A into R raise to cube ಅಂತ ಬರಿಬೋದು. ಟಿ ಫೋರ್ ವ್ಯಾಲ್ಯೂ ಕೊಟ್ಟಿದ್ದಾರೆ ಒನ್ ಟ್ವೆಂಟಿ ಫೈವ್, ಎ ಅನ್ನು ಫೈಂಡ್ ಔಟ್ ಮಾಡಬೇಕು. ಆರ್ ಕ್ಯೂಬ್ ಅಂತ ಆಗುತ್ತೆ, ಫೈವ್ ಕ್ಯೂಬ್ ಅಂದಾಗ ಒನ್ ಟ್ವೆಂಟಿ ಫೈವ್. ಎರಡೂ ಕಡೆಗೂ ಒನ್ ಟ್ವೆಂಟಿ ಫೈವ್ ಎರಡು ಕೂಡ ಕ್ಯಾನ್ಸಲ್ ಆಗುತ್ತೆ. So A equals to one ಮಾತ್ರ ಉಳಿಯುತ್ತೆ. ಇವಾಗ ಗುಣೋತ್ತರ ಶ್ರೇಣಿಯ ಸಾಮಾನ್ಯ ರೂಪ ಯಾವ ರೀತಿಯಾಗಿದೆ ಅಂದರೆ A comma A R comma A R square. A ಮತ್ತು ಆರ್ ವ್ಯಾಲ್ಯೂಗಳನ್ನು ಫೈಂಡ್ ಔಟ್ ಮಾಡಿದಾಗ ಈ ಒಂದು ಗುಣೋತ್ತರ ಶ್ರೇಣಿ ಒಂದು ಐದು ಇಪ್ಪತ್ತೈದು ಎನ್ನುವಂಥದ್ದು ನಮಗೆ ಆನ್ಸರ್ ಸಿಗತ್ತೆ. ನೆಕ್ಸ್ಟ್ ಇದೇ ರೀತಿ ಸಿಮಿಲರ್ ಆಗಿರುವಂಥ ಇನ್ನೊಂದು ಎಕ್ಸಾಂಪಲ್ ಇದೆ. ಎಸ್ ಟೆನ್ ಅನುಪಾತ S five is equal to thirty three ಅನುಪಾತ ತರ್ಟಿ ಟು ಮತ್ತು T five equal to sixty four ಆದರೆ ಗುಣೋತ್ತರ ಶ್ರೇಣಿಯನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದಿದೆ. ಈ ಒಂದು ಪ್ರಶ್ನೆಯನ್ನು ನೀವೇ ಸಾಲ್ವ್ ಮಾಡಿ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಉದಾಹರಣೆಯನ್ನು ನೋಡೋಣ. ಒಂದು ಅಪರಿಮಿತ ಗುಣೋತ್ತರ ಶ್ರೇಣಿಯ ಮೊದಲನೇ ಪದ ಆರಿದೆ ಮತ್ತು ಅದರ ಮೊತ್ತ ಎಂಟಿದೆ.
ಆದರೆ ಗುಣೋತ್ತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಎಕ್ಸಾಂಪಲು, ತುಂಬಾ ಟ್ವಿಸ್ಟ್ ಆಗಿ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇ ಪದವನ್ನು ಕೊಟ್ಟಿದ್ದಾರೆ, ಸಾಮಾನ್ಯ ಅನುಪಾತವನ್ನು ಕೊಟ್ಟಿಲ್ಲ. ಈ ರೀತಿಯಾಗಿ ಕೊಟ್ಟಿರುವಂಥ ಡೇಟಾವನ್ನು ಯೂಸ್ ಮಾಡಿಕೊಂಡು ನಾವು ಯಾವ ರೀತಿಯಾಗಿ ಸಾಲ್ವ್ ಮಾಡೋದಂತ ನೋಡ್ತಾ ಹೋಗೋಣ. ಮೊದಲನೇ ಪದವನ್ನು ಕೊಟ್ಟಿದ್ದಾರೆ ಆರು ಅಂತ, ಗುಣೋತ್ತರ ಶ್ರೇಣಿಯ ಮೊತ್ತವನ್ನು ಕೊಟ್ಟಿದ್ದಾರೆ ಅದು ಎಸ್ ಏಯ್ಟ್, ಅಂದರೆ ಎಂಟು, ಮೊತ್ತ ಎಷ್ಟಿದೆ? ಎಂಟಿದೆ. ಹಾಗಾದರೆ ಇಲ್ಲಿ ಅಪರಿಮಿತ ಗುಣೋತ್ತರ ಶ್ರೇಣಿ ಅಂತ ಹೇಳಿ ಕೊಟ್ಟಿದ್ದಾರೆ. ಅಪರಿಮಿತ ಗುಣೋತ್ತರ ಶ್ರೇಣಿಯನ್ನು ಕಂಡುಹಿಡಿಯಲು ಸೂತ್ರ ಯಾವ್ದು ಬಳಸ್ತೀವಿ? S infinity is equal to A divided by one minus R ಅಂತ. ಮೊದಲನೇ ಪದ ಆರು ಕೊಟ್ಟಿದ್ದಾರೆ, ಎಸ್ ಇನ್ಫಿನಿಟಿ ವ್ಯಾಲ್ಯೂ ಕೊಟ್ಟಿದ್ದಾರೆ ಏಯ್ಟ್ ಅಂತ. ಸೊ ಎರಡನ್ನೂ ಕೂಡ eight into one minus R is equal to R ಅಂತ ಬರುತ್ತೆ. Eight one ಝ ಏಯ್ಟ್ ಮೈನಸ್ ಆರ್ ಇದೆ, ಏಯ್ಟ್ ಇಂಟು ಆರ್ ಅಂತ ಏಯ್ಟ್ ಆರ್ ಆಗುತ್ತೆ. ಆರರಲ್ಲಿ ಎಂಟನ್ನು ಮೈನಸ್ ಮಾಡಿ ಮೈನಸ್ ಎರಡು ಬರುತ್ತೆ, ಮೈನಸ್ ಎಂಟು ಇಂಟು ಆರು ಆಗುತ್ತೆ. Next two by minus eight ಅಂದಾಗ R equal to one by four ಅಂತ ಬರುತ್ತೆ. ಸೊ ಮೊದಲನೇ ಪದವನ್ನು ಕೊಟ್ಟಿದ್ದಾರೆ, ಸಾಮಾನ್ಯ ಅನುಪಾತವನ್ನು ಕಂಡುಹಿಡಿದ್ವಿ. ಎರಡನ್ನೂ ಕೂಡ ಜನರಲ್ ಫಾರ್ಮುಲಾದಲ್ಲಿ ಈ ಎರಡು ವ್ಯಾಲ್ಯೂಸ್ಗಳನ್ನು ಅಪ್ಲೈ ಮಾಡಿದಾಗ ಗುಣೋತ್ತರ ಶ್ರೇಣಿ ಅಂತಕ್ಕಂಥದ್ದು six comma three by two comma three by eight ಅಂತ ಆನ್ಸರ್ ಬರುತ್ತೆ. ನೆಕ್ಸ್ಟ್ ಪ್ರಶ್ನೆ, ಒಂದು ಗುಣೋತ್ತರ ಶ್ರೇಣಿಯ ಮೊತ್ತ ಗುಣಲಬ್ಧ ಕ್ರಮವಾಗಿ ಏಳು ಮತ್ತು ಎಂಟು ಇರುವಂತೆ ಗುಣೋತ್ತರ ಶ್ರೇಣಿಯ ಮೂರು ಪದಗಳನ್ನು ಕಂಡುಹಿಡಿಯಿರಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಓಕೆ, ಗುಣೋತ್ತರ ಶ್ರೇಣಿಯ ಮೊತ್ತವನ್ನು ಕೊಟ್ಟಿದ್ದಾರೆ ಏಳು ಅಂತ, ಗುಣೋತ್ತರ ಶ್ರೇಣಿಯ ಗುಣಲಬ್ಧವನ್ನು ಕೊಟ್ಟಿದ್ದಾರೆ ಎಂಟು ಅಂತ. ಸೊ ಮಲ್ಟಿಪಲ್ ಚಾಯ್ಸಲ್ಲಿ ಈ ಒಂದು ಪ್ರಶ್ನೆಯನ್ನು ಕೇಳಿದರೆ ಯಾವ ರೀತಿಯಾಗಿ ಯೂಸ್ ಯಾವ ರೀತಿಯಾಗಿ ನಾವು ಸಾಲ್ವ್ ಮಾಡ್ಬೋದು ಅಂತ ತಿಳಿಸ್ತಾ ಇದ್ದೀನಿ. ಡಿಸ್ಕ್ರಿಪ್ಟಿವ್ ಟೈಪ್ ಆಗಿದ್ದರೆ ಅದನ್ನು ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕನ್ನುವಂಥದ್ದನ್ನು ನೆಕ್ಸ್ಟ್ ನೋಡೋಣ. ಈಗ ಗುಣೋತ್ತರ ಶ್ರೇಣಿ ಮೊತ್ತ ಏಳಿದೆ, ಗುಣಲಬ್ಧ ಎಂಟಿದೆ. ಆ ಮೊತ್ತವನ್ನು ನಾವು A plus B plus C ಅಂತ ತೆಗೆದುಕೊಳ್ಳೋಣ. ಗುಣೋತ್ತರ ಶ್ರೇಣಿಯ ಮೂರು ಪದಗಳ ಮೊತ್ತ ಅಂದಾಗ A plus B plus C ಅಂತ ತೆಗೆದುಕೊಳ್ಳೋಣ, ಈಕ್ವಲ್ ಟು ಸೆವೆನ್. ಗುಣಲಬ್ಧ ಎಂಟಿದೆ. ಸೊ ಮಲ್ಟಿಪಲ್ ಚಾಯ್ಸಲ್ಲಿ ಕೊಟ್ಟಿರುವಂಥ ಚಾಯ್ಸಿಂಗನ್ನು ತೆಗೆದುಕೊಂಡು ಯಾವ ಮೂರು ಸಂಖ್ಯೆಗಳನ್ನು ಗುಣಿಸಿದಾಗ ಎಂಟು ಬರುತ್ತೆ, ಯಾವ ಮೂರು ಸಂಖ್ಯೆಗಳನ್ನು ಕೂಡಿದಾಗ ಏಳು ಬರುತ್ತೆ ಅನ್ನುವಂಥ ಚಾಯ್ಸಿಂಗನ್ನು ನೋಡಿಕೊಂಡು ನೀವು ಸಾಲ್ವ್ ಮಾಡ್ಬೋದು. ಸೊ ಇಲ್ಲಿ ನೋಡಿ, ಒಂದು ಇಂಟು ಎರಡು ಇಂಟು ನಾಲ್ಕು ಮಾಡಿದಾಗ ಗುಣಲಬ್ಧ ಎಂಟು ಬರ್ತಾಯಿದೆ. ಇದೇ ಸಂಖ್ಯೆಯನ್ನು ತೆಗೆದುಕೊಂಡು ಮೊತ್ತವನ್ನು ಮಾಡಿದಾಗ ಏಳು ಬರ್ತಾಯಿದೆ. ಹಾಗಾದರೆ ಗುಣೋತ್ತರ ಶ್ರೇಣಿ ಒಂದು ಕಾಮ ಎರಡು ಕಾಮ ನಾಲ್ಕು ಎನ್ನುತ್ತಕ್ಕಂಥದ್ದು ಗುಣೋತ್ತರ ಶ್ರೇಣಿಯ ಮೂರು ಪದಗಳು ಸಿಗ್ತಾ ಇದ್ದಾವೆ. ಹಾಗಾದರೆ ಇದಕ್ಕೆ ಇನ್ನೊಂದು ಪರ್ಯಾಯ ವಿಧಾನ ಯಾವ ರೀತಿಯಾಗಿದೆ ಅಂತ ನೋಡೋಣ.
ಓಕೆ, ಪರ್ಯಾಯ ಪರಿಹಾರವನ್ನು ನೋಡೋಣ. ಗುಣೋತ್ತರ ಶ್ರೇಣಿಯ ಮೊದಲ ಮೂರು ಪದಗಳ ತಂದಾಗ ನಾವು ಈ ರೀತಿಯಾಗಿ ಕೊಟ್ಟಾಗ ಮೂರು ಪದಗಳನ್ನು ಕಂಡುಹಿಡೀರಿ ಅಂತ ಹೇಳಿ ಕೊಟ್ಟಾಗ ಜನರಲ್ ಫಾರ್ಮುಲಾ ಸಾಮಾನ್ಯವಾಗಿ ನಾವು ಏನು ಬರಿತೀವಿ? A comma A R comma A R square ಅಂತ ಬರಿತೀವಿ. ಹಾಗಾದರೆ ಎ ಪದದ ಹಿಂದಿನ ಪದ ಯಾವುದಾಗಿರುತ್ತೆ? ಈಗ ಎಗೆ ನಾವು ಒಂದೊಂದು ಆರನ್ನು ಮಲ್ಟಿಪ್ಲಿಕೇಶನ್ ಮಾಡ್ತಾ ಬಂದಿದ್ದೀವಿ. ಈಗ ಆರ್ ಇದೆ, ಎ ಇದೆ, ಎಗೆ ಒಂದು ಆರನ್ನು ಮಲ್ಟಿಪ್ಲಿಕೇಶನ್ ಮಾಡಬೇಕು, ಎ ಆರ್ ಆಗುತ್ತೆ. ಇದಕ್ಕೆ ಅಗೇನ್ ಏನು ಮಾಡಬೇಕು? ಇನ್ನೊಂದು ಆರನ್ನು ಮಲ್ಟಿಪ್ಲಿಕೇಶನ್ ಮಾಡಬೇಕು, ಆವಾಗ ಎ ಆರ್ ಸ್ಕ್ವೇರ್ ಅಂತಾಯಿತು. ಹಾಗಾದರೆ ಎಯ ಹಿಂದಿನ ಪದ ಯಾವುದಾಗಿರುತ್ತೆ ಅಂತ ನೋಡೋದಾದರೆ ಅದು ಎ ಡಿವೈಡೆಡ್ ಬೈ ಆರ್ ಆಗಿರುತ್ತೆ. ಈಗ ನಾನು ಗುಣೋತ್ತರ ಶ್ರೇಣಿಯ ಮೂರು ಪದಗಳಿಂದ ಈ ಮೂರು ಪದಗಳನ್ನು ಕನ್ಸಿಡರ್ ಮಾಡ್ತೀನಿ. A by R comma A comma A R ಆಗಿರಲಿ. ಈ ಗುಣೋತ್ತರ ಶ್ರೇಣಿಯ ಮೂರು ಪದಗಳು ಇವಾಗಿರ್ತವೆ. ಈಗ ಗುಣೋತ್ತರ ಶ್ರೇಣಿ ಮೂರು ಪದಗಳ ಮೊತ್ತ ಅಂದಾಗ A R plus A plus A R equal to seven ಅಂತ ತಗೋಬೇಕು. ಅದೇ ರೀತಿಯಾಗಿ ಗುಣೋತ್ತರ ಶ್ರೇಣಿಯ ಗುಣಲಬ್ಧ ಎಂಟು, ಎರಡಕ್ಕೂ ಸಮೀಕರಣ ಒಂದು ಮತ್ತು ಎರಡು ಅಂತ ತೆಗೆದುಕೊಳ್ಳೋಣ. ತೆಗೆದುಕೊಂಡಾಗ ಇಲ್ಲಿ ಏನಾಗುತ್ತೆ? ಆರ್ ಆರ್ ಕ್ಯಾನ್ಸಲ್ ಆಗುತ್ತೆ, ಎ ಕ್ಯೂಬ್ ಆಗುತ್ತೆ, ಈಕ್ವಲ್ಸ್ ಟು ಏಯ್ಟ್ ಅಂತ ಆಗುತ್ತೆ. ಎ ಕ್ಯೂಬ್ ಇರುವುದನ್ನು ಏಯ್ಟನ್ನು ಕೂಡ ಟೂ ಕ್ಯೂಬ್ ರೂಪದಲ್ಲಿ ತಗೋಬೇಕು. ಕ್ಯೂಬ್ ಫಾರ್ಮಲ್ಲಿ ತೆಗೆದುಕೊಂಡಾಗ A cube equal to two cube ಅಂದಾಗ ಎ ಈಕ್ವಲ್ಸ್ ಟು ಟೂ ಅಂತ ಆಯಿತು. ಅಂದರೆ ಈಗ ಎ ವ್ಯಾಲ್ಯೂ ಸಿಕ್ಕಿದೆ ಎಷ್ಟು? ಎರಡು ಅಂತ. ಈ ಎ ವ್ಯಾಲ್ಯೂವನ್ನು ಸಮೀಕರಣ ಒಂದರಲ್ಲಿ ನಾವು ಆದೇಶ ಮಾಡಬೇಕು. ಸಮೀಕರಣ ಒಂದು ಏನಿದೆ? A by R plus A plus A into R ಅಂತ ಇದೆ. ಈಗ ಎ ಪ್ಲೇಸ್ನಲ್ಲಿ ಎರಡು ಅಂತ ಹೇಳಿ ಅಪ್ಲೈ ಮಾಡಬೇಕು. ಇವಾಗ ಈ ಆರ್ ಆರು ಈ ಟೂಗೆ ಮಲ್ಟಿಪ್ಲಿಕೇಶನ್ ಆಗುತ್ತೆ, ಟು ಆರ್ ಸ್ಕ್ವೇರ್ ಆಗುತ್ತೆ. ಅಗೇನ್ ಸೆವೆನ್ಗೆ ಮಲ್ಟಿಪ್ಲಿಕೇಶನ್, ಈ ರೀತಿಯಾಗಿ ಇಕ್ವೇಷನ್ ಬರುತ್ತೆ. Two plus two R plus two R square minus seven R equal to zero ಅಂತಂದಾಗ ಸೆವೆನ್ ಆರಲ್ಲಿ ಟು ಆರನ್ನು ಮೈನಸ್ ಮಾಡಿ ಫೈವ್ ಆರ್ ಬರುತ್ತೆ. ಇವಾಗ ಇದೊಂದು ವರ್ಗ ಸಮೀಕರಣವಾಗಿ ಇಲ್ಲಿ ಕನ್ವರ್ಟ್ ಆಗುತ್ತೆ. ಈಗ ವರ್ಗ ಸಮೀಕರಣದ ಅಪವರ್ತನಗಳನ್ನು ಫೈಂಡ್ ಔಟ್ ಮಾಡಬೇಕು. ಯಾವ ರೀತಿಯಾಗಿ ಫೈಂಡ್ ಔಟ್ ಮಾಡಬೇಕಂದ್ರೆ ಮಧ್ಯಮ ಸಂಖ್ಯೆಗಳ ಮೊತ್ತ ಅಂತಿಮ ಸಂಖ್ಯೆಗಳ ಗುಣಲಬ್ಧಕ್ಕೆ ಏನಾಗಿರಬೇಕು? ಸಮಾನವಾಗಿರಬೇಕು. ಆ ರೀತಿಯಾಗಿ ಅಪವರ್ತನವನ್ನು ಮಾಡ್ಕೋಬೇಕು. ಹಾಗಾಗಿ ಮೈನಸ್ ಫೋರ್ ಮೈನಸ್ ಆರ್ ಎರಡನ್ನು ಕೂಡಿದಾಗ ಫೈವ್ ಆರ್ ಬರುತ್ತೆ. ಟೂ ಟೂ ಝಾ ಫೋರ್, ಎರಡು ನಾಲ್ಕು ಒಂದಲೇ ನಾಲ್ಕು, ಎರಡೆರಡಲೇ ನಾಲ್ಕು. ಈ ರೀತಿಯಾಗಿ ನಾವು ಅಪವರ್ತನವನ್ನು ಮಾಡ್ಕೋಬೇಕು. ಈ ಒಂದು ಅಪವರ್ತನಗೊಳಿಸಿದಾಗ ಆರ್ ವ್ಯಾಲ್ಯೂ ಏನು ಬರುತ್ತೆ? ಒನ್ ಬೈ ಟು ಬರುತ್ತೆ. ಅಗೇನ್ ಇನ್ನೊಂದು value R equals to two ಅಂತ ಬರುತ್ತೆ.
ಈಗ ಆರ್ ಈಕ್ವಲ್ಸ್ ಟು ಟೂ ಅಂತ ಹೇಳಿ ತೆಗೆದುಕೊಂಡಾಗ ನಮಗೆ ಬರುವಂತಹ ಗುಣೋತ್ತರ ಶ್ರೇಣಿಯ ಮೂರು ಪದಗಳು one comma two comma four ಅಂತ ಬರ್ತಾಯಿದೆ. ಅಥವಾ ನೀವು ಆರ್ ಈಕ್ವಲ್ಸ್ ಟು ಟೂ ಅಂತ ತೆಗೆದುಕೊಂಡು one comma two comma four ಅಂತ ಆಯಿತು. ಸೊ ನೀವು r equals to one by two ಅಂತ ಕೂಡ ತೆಗೆದುಕೊಂಡು ನೋಡಿದಾಗ ಇದೇ ಗುಣೋತ್ತರ ಶ್ರೇಣಿ, ಅಂದರೆ ಇದೇ ರೀತಿಯಾಗಿ ಈಗ ಒನ್ ಬೈ ಟು ಅಂತ ಅಪ್ಲೈ ಮಾಡಿ, ಆರ್ ವ್ಯಾಲ್ಯೂವನ್ನು ಒನ್ ಬೈ ಟು ಅಂತ ತೆಗೆದುಕೊಂಡಾಗ ಇಲ್ಲಿ ಬರುವಂಥ ಯಾವ ಗುಣೋತ್ತರ ಶ್ರೇಣಿಗಳು ಯಾವ ರೀತಿಯಾಗಿ ಬರ್ತವೆ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಗುಣೋತ್ತರ ಶ್ರೇಣಿಗೆ ಸಂಬಂಧಿಸಿದ ಮೊತ್ತವನ್ನು ಯಾವ ರೀತಿಯಾಗಿ ಫೈಂಡ್ ಔಟ್ ಮಾಡಬೇಕು. ಬೇರೆ ಬೇರೆ ಉದಾಹರಣೆಗಳನ್ನು ತೆಗೆದುಕೊಂಡು ನಾವು ಸಾಲ್ವ್ ಮಾಡಿದ್ವಿ. ಇವು G P S T R, T E T ಮತ್ತು ಎಚ್ ಎಸ್ ಟಿ ಆರ್ ಎಕ್ಸಾಮಿನೇಷನ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇಷ್ಟು ಗುಣೋತ್ತರ ಶ್ರೇಣಿಗಳ ಮೊತ್ತವನ್ನು ಕಂಡುಹಿಡಿಯುವಂಥ ಸೂತ್ರದ ಕೆಲವೊಂದು ಉದಾಹರಣೆಗಳು. ಮುಂದಿನ ಒಂದು ಕ್ಲಾಸ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.